ಎಲ್ಲರಿಗೂ ನಮಸ್ಕಾರ. ವಿಜಯ ವಿಠಲದಾಸರ ಒಂದು ರಚನೆ.
ಉಮಾ ಕಾತ್ಯಾಯಿನಿ ಗೌರಿ ದಾಕ್ಷಾಯಣಿ ಹಿಮವಂತಗಿರಿಯ ಕುಮಾರಿ. ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಣಿ ಹಿಮವಂತಗಿರಿಯ ಕುಮಾರಿ. ರಮೆಯ ರಸನ ಪದ ಕಮಲ ಮಧುಪೆ ನಿತ್ಯ ಅಮರ ವಂದಿತೆ ಗಜಗಮನಿ ಭವಾನಿ. ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಣಿ ಹಿಮವಂತಗಿರಿಯ ಕುಮಾರಿ. ಪನ್ನಾಘಧರ ನಾರಾಯಣಿ ಪರಮಾ ಪಾವನಿ ಪುಣ್ಯಫಲ ಪ್ರದಾಯಿನಿ. ಪನ್ನಾಘಧರ ನಾರಾಯಣಿ ಪರಮಾ ಪಾವನಿ ಪುಣ್ಯಫಲ ಪ್ರದಾಯಿನಿ. ಪನ್ನಗವೇಣಿ ಶರ್ವಾಣಿ ಕೋಕಿಲವಾಣಿ ಉನ್ನತ ಗುಣಗಣಶ್ರೇಣಿ. ಎನ್ನ ಮನದ ಅಭಿಮಾನ್ಯ ದೇವತೆ ಸ್ವರ್ಣಗಿರಿ ಸಂಪನ್ನೆ ಭಾಗ್ಯನಿಧಿ ನಿನ್ನ ಮಹಿಮೆಯನ್ನು ಭಿನ್ನಾಣದಲ್ಲಿ ನಾ ಬಣ್ಣಿಸಬಲ್ಲೆ ಪ್ರಸನ್ನವದನಳೇ. ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಿಣಿ ಹಿಮವಂತಗಿರಿಯ ಕುಮಾರಿ. ಮುತ್ತಿನ ಪದಕಹಾರ ಮೋಹನ ಸರ ಉತ್ತಮಾಂಗದಲಂಕಾರ. ಮುತ್ತಿನ ಪದಕಹಾರ ಮೋಹನ ಸರ ಉತ್ತಮಾಂಗದಲಂಕಾರ. ಜ್ಯೋತ್ಯಾಗಿ ಇಟ್ಟ ಪಂಚರದೋಲೆ ವೈಯಾರ ರತ್ನ ಕಂಕಣ ದುಂಗೂರ. ತೆತ್ತಿಸ ಕೋಟಿ ದೇವತೆಗಳು ಪೊಗಳುತ್ತ ಸತ್ತಿಗೆ ಚಾಮರವೆತ್ತಿ ಪಿಡಿಯುತ್ತಿರೆ ಸುತ್ತಲೂ ಆಡುವ ನರ್ತನ ಸಂದನಿ ಎತ್ತ ನೋಡಿದರ ತತ್ತೈವಾದ್ಯ. ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಿಣಿ ಹಿಮವಂತಗಿರಿಯ ಕುಮಾರಿ.
ರಮೆಯ ರಸನ ಪದ ಕಮಲ ಮಧುಪಿ ನಿತ್ಯ ಅಮರ ವಂದಿತ ಗಜ ಗಮನಿ ಭವಾನಿ ಉಮಾ ಕಾತ್ಯಾಯಿನಿ ಗೌರಿ ದಾಕ್ಷಾಯಣಿ ಹಿಮವಂತಗಿರಿಯ ಕುಮಾರಿ. ಪೊಳೆವಾವಸನ ಕಂಚುಕ ಕಸ್ತೂರಿ ತಿಲಕ ತಳಿಪ ಮೂಗುತಿ ನಾಸಿಕಾ. ಪೊಳೆವಾವಸನ ಕಂಚುಕ ಕಸ್ತೂರಿ ತಿಲಕ ತಳಿಪ ಮೂಗುತಿ ನಾಸಿಕ. ತಳಿತ ಮಲ್ಲಿಗೆ ಗಂಧಿಕ ಮುಡಿದ ಸೂಸುಕ ಸಲೆಭಜ ಕೀರ್ತಿ ಭಾಟಿಕಾ. ಇಳೆಯೊಳು ಮಧುರಾಪುರದೊಳು ವಾಸಳಿ ಅಳಿಗಿರಿ ವಿಜಯ ವಿಠಲನ ಕೊಂಡಾಡುವ ಸುಲಭ ಜನರಿಗೆಲ್ಲ ಒಲುವ ಮತ್ತೆ ನೀವ ಗಿರಿಕರ ಶೋಭಿತೆ ಪರಮ ಮಂಗಳೇ. ಶ್ರೀ ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಣಿ ಹಿಮವಂತಗಿರಿಯ ಕುಮಾರಿ. ಉಮಾ ಕಾತ್ಯಾಯಿನಿ ಗೌರಿ ದಾಕ್ಷಾಯಿಣಿ ಹಿಮವಂತಗಿರಿಯ ಕುಮಾರಿ. ರಮೆಯ ರಸನ ಪದ ಕಮಲ ಮಧುಪಿನಿತ ಅಮರ ವಂದಿತ ಗಜ ಗಮನಿ ಭವಾನಿ ಉಮಾ ಕಾತ್ಯಾಯಿನಿ ಗೌರಿ ದಾಕ್ಷಾಯಿಣಿ ಹಿಮವಂತಗಿರಿಯ ಕುಮಾರಿ. ಹಿಮವಂತಗಿರಿಯ ಕುಮಾರಿ. ಹಿಮವಂತಗಿರಿಯ ಕುಮಾರಿ.